TRP content ಅಷ್ಟೇ. ಚಪ್ಪಾಳೆಗೆ ಯಾರು ಯೋಗ್ಯರಲ್ಲ. ಹನುಮಂತನೇ ಈ ಸೀಸನ್ನ ವಿನ್ನರ್. ಫಿನಾಲೆಗೆ ಟಿಕೆಟ್ ಸಿಕ್ಕಿರ್ಬೋದು, ಆದ್ರೆ ಕಪ್ ಗೆಲ್ತಾರೆ ಅನ್ನೋದು ಏನ್ ಗ್ಯಾರಂಟಿ? ಎಲ್ಲೂ ಹುರ್ಕೊಂಡ್ಬಿಟ್ಟಿರ್ತಾಳೆ ಮೋಕ್ಷಿತಾ. ರಜತ್ ಅವರು ಯಾರಿಗಾದ್ರೂ ಬಕೆಟ್ ಹಿಡಿಯೋದುಂಟಾ? ಏನ್ ಕಿತ್ತು ದಬಾಕಿದೀವಿ, ಏನ್ ಕಂಟೆಂಟ್ ಕೊಡ್ತಿದೀವಿ ಅನ್ನೋದೇ ಇಂಪಾರ್ಟೆಂಟ್. ಸ್ಯಾಟರ್ಡೆ ಎಲ್ಲರ ಕಪ್ಪಳಕ್ಕೂ ಪಟ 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 ಅಂತ ಹೊಡೆದ್ಬಿಡೋದು, ಅದೇ ಸಂಡೇ ಬಂತು ಅಂತ ಅಂದ್ರೆ ಆಯಿಂಟ್ಮೆಂಟ್ ಹಚ್ಚೋದು. Hanumanthu, you are right. ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಲಾಯಕ್ಕಲ್ಲ. ಸಿಂಪ್ ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ ಅನ್ನಂಗೆ. ತಾನು ಏನ್ ಹೇಳ್ತಿದ್ದೀನಿ ಅನ್ನೋದ್ರ ಬಗ್ಗೆ ಜ್ಞಾನ ಇದೆಯೋ ಇಲ್ವೋ ಒಂದು ಗೊತ್ತಾಗ್ತಿಲ್ಲ. ಚೈತ್ರಕ್ಕ, ನಿನ್ಗೊಂದು ದೊಡ್ಡ ನಮಸ್ಕಾರ ಚೈತ್ರಕ್ಕ. ಇಲ್ಲಿವರೆಗೂ ಪದ ಕಟ್ಟಿ ಹಾಡೋದ್ ನೋಡಿದೀನಿ, ಪದ ಕಟ್ಟಿ ಮಾತಾಡೋರು ಒಂದೊಂದು ಓನ್ಲಿ. ಕೆಳಗಡೆ ಬಿದ್ರು ಮೀಸೆ ಮಣ್ಣಾಗಲ್ಲ ಅನ್ನೋ ತರ ಚಾಪೆ ಕೆಳಗಡೆ ನುಗ್ತೀನಿ ಅಂತಂದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ತೀನಿ ಅನ್ನೋ. ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ವಿತ್ ಸುದೀಪ್ ಅಲ್ಲ, ಫಂಡೇ ವಿತ್ ಸುದೀಪ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಹೆಂಗಾಗೋಗಿದೆ ಅಂತಂದ್ರೆ ಸ್ಯಾಟರ್ಡೆ ಹೊತ್ತು ಕಿಚ್ಚ ಎಲ್ರಿಗೂ ಚೆನ್ನಾಗಿ ಕ್ಲಾಸ್ ತಗೊಂಡು ಮಗುನ ಚಿವುಟೋ ತರ ಇರುತ್ತೆ. ಅದೇ ಸಂಡೇ ಬಂತು ಅಂತ ಅಂದ್ರೆ ಚಿವುಟಿರೋ ಮಗುನ ತೂಗೋದು, ಇದೇ ಕೆಲಸನ ಮಾಡ್ತಿದ್ದಾರೆ. ಸ್ಯಾಟರ್ಡೆ ಎಲ್ಲರ ಕಪ್ಪಳಕ್ಕೂ ಪಟ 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 ಅಂತ ಹೊಡೆದ್ಬಿಡೋದು, ಅದೇ ಸಂಡೇ ಬಂತು ಅಂತ ಅಂದ್ರೆ ಆಯಿಂಟ್ಮೆಂಟ್ ಹಚ್ಚೋದು, ಇದೇ ಕೆಲಸ ಆಗ್ತಾ ಇದೆ. ಇವಾಗ ನಮ್ಗೆ ಬಿಗ್ ಬಾಸ್ ಅಲ್ಲಿ ವೀಕೆಂಡ್ ಬಂತು ಅಂತ ಅಂದ್ರೆ ಏನ್ ಅನ್ಸುತ್ತೆ ಅಂದ್ರೆ, ಓಕೆ ಸ್ಯಾಟರ್ಡೆ ಫುಲ್ಲು ಸುದೀಪ್ ಸರ್ ಚೆನ್ನಾಗಿ ಬೆಂಡೆತ್ತಾರೆ ಅಂತ. ಸಂಡೇ ಆಯ್ತು ಅಂತಂದ್ರೆ ಅದು ಎಷ್ಟೇ ಕೋಪ ಇರ್ಲಿ, ದ್ವೇಷ ಇರ್ಲಿ, ಏನೇ ಅಸಮಾಧಾನ ಇದ್ರೂ ಕೂಡ ಸಂಡೇ ಬಂದಿದ ತಕ್ಷಣ ಎಲ್ರಿಗೂ full entertainment, oh entertainment. As usual yes or no round ಬರುತ್ತೆ. ಎಸ್ ಆರ್ ನೋ ರೌಂಡ್ ಅಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ ನ ಸುದೀಪ್ ಸರ್ ಹೇಳ್ತಾರೆ, ಅದರಲ್ಲಿ ಹೌದಾ ಇಲ್ವಾ ಅಂತ ಹೇಳ್ಬೇಕು. ಅಂದ್ರೆ ಎಸ್ ಆರ್ ನೋ ಅಂತ ತೋರಿಸ್ಬೇಕು. ಅದರಲ್ಲಿ ಚೈತ್ರ ಅವ್ರಿಗೆ ರಜತ್ ಅವ್ರ ಬಕೆಟ್ ಹಿಡಿತಿದ್ದಾರೆ ಅಂತ ಹೇಳ್ತಾರೆ. ಬಕೆಟ್, ರಜತ್ ಅವರು ಯಾರಿಗಾದ್ರೂ ಬಕೆಟ್ ಹಿಡಿಯೋದುಂಟಾ? ಸಾಧ್ಯನೇ ಇಲ್ಲ, ನೋ ವೇ, ಚಾನ್ಸೇ ಇಲ್ಲ. ಅದಾದ್ಮೇಲೆ ಹೇಳ್ತಾರೆ ಹನುಮಂತ ತಾನು ಹೇಳೋದಕ್ಕೆ ಏನಾದ್ರೂ ಕಾರಣ ಇಲ್ದಲೇ ಇದ್ದಾಗ ಮೈಂಡ್ ಸ್ವಿಚ್ ಆಫ್ ಆಗುತ್ತೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ. ಎಸ್, ಆಕ್ಚುಲ್ ಆಗಿ ಹನುಮಂತ ಅವ್ರು ಹೇಳೋದು ನಿಜ ಅಂತಾನೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ ಚೈತ್ರಕ್ಕೊಂಥರ ಕಾರಣ ಇಲ್ದಲೇ ಇದ್ರು ಏನಾದ್ರೂ ಒಂದು ಹೇಳ್ಬೇಕು ಅಂತ ಕಾರಣ ಹುಡುಕಿ ಹೇಳೋದಕ್ಕಿಂತ ಕಾರಣ ಗೊತ್ತಿಲ್ದಲೇ ಇದ್ದಾಗ ಸೈಲೆಂಟ್ ಆಗದೆ ಉತ್ತಮ. Hanumanthu, you are right. Rajath ಹೇಳ್ತಾನೆ ಚೈತ್ರಕ್ಕ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಲಾಯಕ್ಕೇ ಇಲ್ಲ. ಆಕ್ಚುಲ್ ಆಗಿ ನಿಜ, ಬಿಗ್ ಬಾಸ್ಗೆ ಲಾಯಕ್ಕಲ್ಲ ಚೈತ್ರಕ್ಕ. ಏನೋ ಒಂದ್ ಮಾತಾಡ್ತಾರೆ, ಅದ್ ಮಾಡ್ತಾರೆ, ಇದ್ ಮಾಡ್ತಾರೆ, ಅದನ್ ಬಿಟ್ರೆ ಇನ್ನೇನೇನು ಮಾಡಲ್ಲ ಚೈತ್ರಕ್ಕ. ನಾವೇ ನೋಡ್ದಂಗೆ ಒಂದ್ ಟಾಸ್ಕ್ ಕಂಪ್ಲೀಟ್ ಮಾಡಲ್ಲ, ಏನು ಮಾಡಲ್ಲ. ಉಸ್ತುವಾರಿ ಕೊಟ್ರೆ ಸಖತ್ತಾಗಿ ಮಾಡ್ತಾರೆ. ಬರೀ ಜಗಳ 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 ಇದೇ ಇರುತ್ತೆ. ಅವ್ರಿಗೇನು ಅಂತ tough contestant, Bigg Boss contestant ಅಂತ ನನಗನ್ನಲ್ಲ. ಬಿಗ್ ಬಾಸ್ ಅವರು ಇರ್ಸ್ಕೊಂಡಿರೋದೇ ಚೈತ್ರಕ್ಕನ TRPಗೋಸ್ಕರ. ಇನ್ನೇನ್ ಫಿನಾಲೆ ಹತ್ರ ಬಂದಾಗ ಮೇ ಬಿ ಏನಂತ ಅಂದ್ರೆ ಹರಕೆ ಕುರಿನ ಕಟ್ ಮಾಡ್ದಂಗೆ ಫಿನಾಲೆವರೆಗೂ ತಂದು ಅಲ್ಲಿಂದ ಎಲಿಮಿನೇಟ್ ಮಾಡ್ತಾರೆ ಅಂತ ನನ್ಗನ್ಸುತ್ತೆ. ಇನ್ನೊಂದೇನಪ್ಪಾ ಅಂತಂದ್ರೆ ನಮ್ ಚೈತ್ರಕ್ಕ ಹೇಳ್ತಾರೆ, ನಾನೊಂಥರ ನೀರ್ ತರ ಸರ್, ನಾನು ಲೋಟಕ್ಕೆ ಬೇಕಂದ್ರೆ ಲೋಟಕ್ಕೆ ತುಂಬ್ಕೊಂತೀನಿ, ಬಕೆಟಿಗೆ ಬೇಕಂದ್ರೆ ಬಕೆಟಿಗೆ ತುಂಬ್ಕೊಂತೀನಿ, ಆ್ಯಂಡ್ ಬಟ್ಟೆಗೆ ಬೇಕಂದ್ರೆ ಬಟ್ಲಿಗೆ ತುಂಬ್ಕೋತೀನಿ, ನಾನು ಎಲ್ಲಾ ಕಡೆ ಅಡ್ಜಸ್ಟ್ ಆಗ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ತ್ರಿವಿಕ್ರಮು ಕೌಂಟರ್ ಡೈಲಾಗ್ ಕೊಡ್ತಾರೆ, ಹೌದು ಸರ್, ಅವರು ಒಂಥರ ನೀರಿನ ತರನೇ, ಕಡೆ ಕಡೆ ಕಡೆಗೆ ಬೇಕು ಹರಿತಾರೆ ಅಂತ. ಎಸ್, ಆಕ್ಚುಲ್ ಆಗಿ ಕರೆಕ್ಟು. 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಸೊಸೆ ಕಡೆ ಅನ್ನಂಗೆ ನಮ್ ಚೈತ್ರಕ್ಕ.
ಇದಾದ್ಮೇಲೆ ಸುದೀಪ್ ಸರ್ ಇನ್ನೊಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ, ಗೌತಮಿಗೆ ಮಂಜಣ್ಣನ್ ಬಿಟ್ರೆ ಮನೇಲಿ ಇನ್ಯಾರು ಕನೆಕ್ಟ್ ಆಗಿಲ್ಲ ಅಂತ. ಗೌತಮಿ ಅಕ್ಕ ಹೇಳ್ತಾರೆ, ಇಲ್ಲ ಸರ್ ಆ ಥರ ಏನೂ ಇಲ್ಲ, ನಾನೇನು ಮಂಜಣ್ಣಂಗೆ ಕನೆಕ್ಟ್ ಆಗಿಲ್ಲ ಅಂತ ಹೇಳ್ತಾರೆ. ಬಟ್ ಲಾಸ್ಟಲ್ಲಿ ಸುದೀಪ್ ಸರ್ ಒಂದು ಕ್ವಶನ್ ಕೇಳಿದಾಗ ಹೇಳ್ತಾರೆ, ಪ್ರಾಬಬ್ಲಿ ಅವ್ರನ್ನ ನಾನು ತುಂಬಾ ಹತ್ರದಿಂದ ನೋಡಿದ್ದೀನಿ, ಹಾಗಾಗಿ ಮಂಜಣ್ಣ ಒಳ್ಳೆ ಕಾಂಪಿಟೇಟರ್ ಸರ್ ಅಂತ ಹೇಳ್ತಾರೆ. ಗೌತಮಿ ಅವ್ರಿಗೆ ತಾನು ಏನು ಹೇಳ್ತಿದ್ದೀನಿ ಅನ್ನೋದ್ರ ಬಗ್ಗೆ ಜ್ಞಾನ ಇದೆಯೋ ಇಲ್ವೋ ಒಂದು ಗೊತ್ತಾಗ್ತಿಲ್ಲ. ಅವ್ರು ಇನ್ನೊಂದು ಹೇಳ್ಬೇಕು, ಯಪ್ಪಾ ಚೈತ್ರಕ್ಕ ನಿನ್ಗೊಂದು ದೊಡ್ಡ ನಮಸ್ಕಾರ ಚೈತ್ರಕ್ಕ, ಆ ಪದಗಳು ಆ ಪದ ಪುಂಜಗಳು ನಿನ್ಗೆ ಎಲ್ಲಿಂದ ಬರುತ್ತೆ ಚೈತ್ರಕ್ಕ? ನಿಜವಾಗ್ಲೂ ಚೈತ್ರಕ್ಕನ ತಲೆಯಲ್ಲಿ ಒಂದು ಕನ್ನಡ ಡಿಕ್ಷನರಿನೇ ಇದೆ ಅಂತ ಅನ್ಸುತ್ತೆ. ಎಲ್ಲಿಂದ ಪದ ಕಟ್ತಾರೆ? ನಾನು ಎಲ್ಲಿವರೆಗೂ ಪದ ಕಟ್ಟಿ ಹಾಡೋದು ನೋಡಿದೀನಿ, ಪದ ಕಟ್ಟಿ ಮಾತಾಡೋರು ಒನ್ ಅಂಡ್ ಓನ್ಲಿ ಚೈತ್ರಕ್ಕ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಆ ಕಲೆಗೆ ನಿಮ್ಗೊಂದು ದೊಡ್ಡ ನಮಸ್ಕಾರ ಅಂತಾನೆ ಹೇಳ್ತೀನಿ ನಾನು. ಇದಾದ್ಮೇಲೆ ಮೀಮ್ಸ್ ರಿಯಾಕ್ಷನ್, ಔಟ್ ಸೈಡು ಜನಗಳು ಅವ್ರ ಮೇಲೆ ಏನೇನು ಮೀಮ್ಸ್ ಮಾಡ್ತಿದ್ದಾರೆ, ಟ್ರೋಲ್ಸ್ ಮಾಡ್ತಿದ್ದಾರೆ ಅಂತ ಬರುತ್ತೆ. ಅಪ್ಪಾ ನನಗಂತೂ ನಕ್ಕು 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 ಸಾಕಾಗೋಗುತ್ತೆ ಆ ರೇಂಜಿಗೆ. ಒಂದು ನಾಲ್ಕಕ್ಕೆ ನಾವು ಇಷ್ಟು ಹಿಂಗಾಡ್ತೀವಿ, ಇನ್ನೂ ಏನೇನೆಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ. ಅವ್ರು ಬರೀ ನಾಲ್ಕು ನೋಡಿ ನಕ್ಕಿದ್ದಾರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಅದ್ರಲ್ಲಿ ಇದ್ರಲ್ಲಿ ನೋಡಿ ಪ್ರತಿದಿನ ನಗ್ತಿರ್ತೀನಿ ಅಂತಾನೆ ಹೇಳ್ಬೋದು. ಅದರಲ್ಲಿ ನಾಯಿ ಮರಿ ರಿಯಾಕ್ಷನ್ ಏನಿರುತ್ತೆ ಮಂಜಣ್ಣಂದು, ಅದೆಲ್ಲ ಒಂದು ಸ್ವಲ್ಪ ಫನ್ನಿಯಾಗಿ ಕ್ಯೂಟ್ ಆಗಿರುತ್ತೆ. ಓವರ್ ಆಲ್ ತುಂಬಾ ಫನ್ನಿಯಾಗಿ ಇತ್ತು ಇವತ್ತಿನ ಎಪಿಸೋಡ್ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ನನಗೆ ಓಕೆ ಆಗ್ದಲೇ ಇರುವಂತಹ ಒಂದು ಏನಪ್ಪಾ ಮೀಮ್ ಅಂತ ಅಂದ್ರೆ, ರಾಧಾಕೃಷ್ಣನ ತ್ರಿವಿಕ್ರಮ್ ಮತ್ತೆ ಭವ್ಯಂಗ್ ಹೋಲ್ಸಿದ್ದು. ಗುರು ಎಲ್ಲಿಂದ ಎಲ್ಲಿಗೆ ಹೋಲಿಸ್ತಿದ್ದಾರೆ? ಅವರು ಫ್ರೆಂಡ್ಸ್ ಆಗಿರ್ಲಿ, ಲವರೇ ಆಗಿರ್ಲಿ, ಮತ್ತೊಂದೇ ಆಗಿರ್ಲಿ, ಅದು ನಮಗೆ ಬೇಡ್ದಲೇ ಇರುವಂತಹ ವಿಷಯ. ರಾಧಾಕೃಷ್ಣ ಏನಿದ್ದಾರೆ ಅವರು ಅವರ ಲವ್ನ ಫ್ರೆಂಡ್ಶಿಪ್ನ ನಿಭಾಯಿಸಿದ ರೀತಿನೇ ಬೇರೆ ಇತ್ತು. ಒಬ್ರು ಕರ್ತವ್ಯಕ್ಕೆ ಒಬ್ರು ಅಡ್ಡಿ ಮಾಡ್ತಿರ್ಲಿಲ್ಲ. ಬಟ್ ಇಲ್ಲಿ ಹಂಗಾಗ್ತಿಲ್ಲ ಅಂತಾನೆ ನಾನು ಹೇಳ್ತೀನಿ. ಇದಾದ್ಮೇಲೆ ಫುಡ್ ಟೇಸ್ಟ್ ಟಾಸ್ಕ್ ಕೊಡ್ತಾರೆ, ಅದು ತುಂಬಾ ಮಜವಾಗಿರುತ್ತೆ ನೋಡೋಕ್ಕೆ. ಅದರಲ್ಲಿ ಕಮೆಂಟ್ ಮಾಡೋ ಅಂಥದ್ದೇನೂ ಇಲ್ಲ, ಇದೆಲ್ಲ ಫನ್ಗೋಸ್ಕರ ನಡೆಯುವಂಥದ್ದು. ಬಿಗ್ ಬಾಸ್ ಮನೆಯ ಜೋಕರ್, ಕಾಂಪಿಟೇಟರ್ ಅಂಡ್ ಡೇಂಜರ್ ಯಾರು ಅನ್ನೋ ಒಂದು ಟಾಸ್ಕ್ನ ಕೊಡ್ತಾರೆ. ಇದರಲ್ಲಿ ತುಂಬಾನೇ ಜೋಕರ್ ಅಂತ ತಗೊಳ್ಳೋ ಅಂಥದ್ದು ನಮ್ಮ ಚೈತ್ರಕ್ಕ ಅವರು. ಹಾಗಾಗಿ ಚೈತ್ರಕ್ಕಂಗೆ ರಜತ್ ಅವ್ರು ಹೇಳ್ತಾರೆ, ಇವರು ಬಿಗ್ ಬಾಸ್ ಮನೆಯ ಜೋಕರ್ ಅಂತ ಹೇಳ್ಬಿಟ್ಟು. ಅದಕ್ಕೆ ಚೈತ್ರಕ್ಕ ಹೇಳ್ತಾರೆ, ಜೋಕರೇ ಸರ್ ಆಸ್ಕರ್ ಅವಾರ್ಡ್ ತಗೊಂಡಿದ್ದು ಅಂತ ಹೇಳ್ಬಿಟ್ಟು. ಆಮೇಲೆ ಅದಕ್ಕೆ ರಜತ್ ಅವರು ಕೌಂಟರ್ ಡೈಲಾಗ್ ಕೊಡಂಗೆ, ಮೊದಲೇ ನಮ್ಮ ರಜತ್ ಅವ್ರಿಗೆ ಗೊತ್ತಲ್ಲ, ಚೈತ್ರಕ್ಕ ಚಾಪೆ ಕೆಳಗಡೆ ನುಗ್ತೀನಿ ಅಂತಂದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ತೀನಿ ಅನ್ನೋರು ರಜತ್. ಅದಕ್ಕೆ ಸಖತ್ತಾಗಿ ಹೇಳ್ತಾರೆ, ಏನಪ್ಪಾ ಚೈತ್ರಕ್ಕ ನೀನು ಆಸ್ಕರ್ ಅವಾರ್ಡ್ ಹುಡ್ಕೊಂಡು ಹೋಗು, ನಾನು ಬಿಗ್ ಬಾಸ್ ಮನೆ ಕಪ್ ಎತ್ಕೊಂಡು ಹೋಗ್ತೀನಿ ಅಂತ. ಲಿಟ್ರಲಿ ಚಿಂದಿ ಆಗಿತ್ತು ಆ ಲೈನ್ಸು. ನಮ್ಮ ಚೈತ್ರಕ್ಕಂಗೆ ಸಖತ್ತಾಗಿ ಟಕ್ಕರ್ ಕೊಡೋದು ಒಂದ ಅಂದ್ರೆ ರಜತೆ. ಅಂಡ್ ಇದು ಏನು ಜೋಕರು, ಡೇಂಜರು, ಕಾಂಪಿಟೇಟರ್ ಅನ್ನೋ ಗೇಮು ಎಲ್ಲಾರ ತಲೆಗೂ ಹುಳ ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಎಲ್ಲರೂ ತುಂಬಾ ಸೀರಿಯಸ್ ಆಗಿ ತಗೊಳ್ತಾರೆ. ಅಂಡ್ ಯಾರು ವಿನ್ ಆಗ್ಬೋದು, ಯಾರು ವಿನ್ ಆಗಲ್ಲ ಅಂತ ಹೇಳ್ತಾರೆ. ಒಬ್ರೊಬ್ರು ಒಂದೊಂದು ಹೆಸರು ಹೇಳ್ತಾರೆ. ಅದರಲ್ಲಿ ಮೋಕ್ಷಿತನ ರಿಯಾಕ್ಷನ್ ನೋಡ್ಬೇಕು. ತ್ರಿವಿಕ್ರಮ್ ಮೋಕ್ಷಿತ ವಿನ್ ಆಗಲ್ಲ ಅಂತ ಹೇಳಿದಾಗ ಫುಲ್ಲು ಉರ್ಕೊಂಡ್ಬಿಡ್ತಾಳೆ ಮೋಕ್ಷಿತ. ಮೋಕ್ಷಿತ ಅದಕ್ಕೇನೆ ರಿವೆಂಜ್ ಆಗಿ ತ್ರಿವಿಕ್ರಮ್ ವಿನ್ ಆಗಲ್ಲ ಅಂತ ಹೇಳ್ತಾಳೆ. ನಿಮ್ ಪ್ರಕಾರ ಬಿಗ್ ಬಾಸ್ ಮನೆಯ ಅಸಲಿ ಜೋಕರ್ ಯಾರು, ಕಾಂಪಿಟೇಟರ್ ಯಾರು ಅಂಡ್ ಡೇಂಜರ್ ಯಾರು ಅಂತ ನೀವು ಕಾಮೆಂಟ್ ಅಲ್ಲಿ ತಿಳಿಸಿ ನನಗೆ. ನಮಗೆ ಇವತ್ತಿಂದ ಆಗೋ ಮೂರು ಎಕ್ಸೈಟಿಂಗ್ ಥಿಂಗ್ಸ್ ಅಂತ ಅಂದ್ರೆ, ಒಂದು ರಜತ್ ಕ್ಯಾಪ್ಟನ್ಸಿ ಹೇಗಿರುತ್ತೆ ಅನ್ನೋದು, ಇನ್ನೊಂದು ಮಂಜಣ್ಣ ಗೌತಮಿ ಮಾತಾಡ್ದಲ್ಲೇ ಹೇಗಿರ್ತಾರೆ, ಅಂಡ್ ತ್ರಿವಿಕ್ರಮ್ ಭವ್ಯ ಅವರು ದೂರ ಇರ್ತಾರಾ.
ಹೇಗೆ ನಿಭಾಯಿಸ್ತಾರೆ ಅವರು ಕೊಟ್ಟಿರೋ ಮಾತು ಅನ್ನೋದೇ ತುಂಬಾನೇ ಎಕ್ಸೈಟಿಂಗ್ ಆಗಿರುತ್ತೆ. ಈ ವಾರದ ಎಪಿಸೋಡು ಮತ್ತಷ್ಟು ಎಕ್ಸೈಟಿಂಗ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಸುದೀಪ್ ಸರ್ ಅನೌನ್ಸ್ ಮಾಡಿದ್ದಾರೆ, ಈ ವಾರ ಎಲ್ಲ ಒಂದು ಸೀಸನ್ಗಳಲ್ಲಿ ಸಿಗುವಂತಹ ಒಂದು ಅದೃಷ್ಟ ಏನಪ್ಪಾ ಅಂತಂದ್ರೆ ಫಿನಾಲೆ ಟು ಟಿಕೆಟ್ ಯಾರಿಗೆ ಸಿಗಬಹುದು. ಅಪ್ಪಿ ತಪ್ಪಿ ಏನಾದ್ರೂ ಚೈತ್ರಕ್ಕಂಗೆ ಫಿನಾಲೆ ಟಿಕೆಟ್ ಸಿಕ್ತು ಅಂತ ಅಂದ್ರೆ ರಜತ್ ರಿಯಾಕ್ಷನ್ ಹೇಗಿರ್ಬೋದು,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಯಾವ್ಯಾವ ತರ ರಿಯಾಕ್ಷನ್ಸ್ ಹೊರಗಡೆ ಬರುತ್ತೋ ರಜತ್ ಅವ್ರಿಗೆ ಅದಂತೂ ಗೊತ್ತಿಲ್ಲ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಕೆಳಗಡೆ ಬಿದ್ರು ಮೀಸೆ ಮಣ್ಣಾಗಲ್ಲ ಅನ್ನೋ ತರ ನಮ್ ರಜತ್ ಅಣ್ಣ. ಅವಾಗ್ಲೂ ನಮ್ ರಜತ್ ಅವರು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ ಅನ್ಸುತ್ತೆ. ಫಿನಾಲೆಗೆ ಬರ್ಬೋದು, ಬಟ್ ಇನ್ನೂ ಆ ಟ್ರೋಫಿ ಗೆಲ್ಲೋದು ಅವಕಾಶ ನಂಗೂ ಇದೆ ಅಂತ ಅನ್ಕೊಂಡ್ರು ಅನ್ಕೋಬಹುದು. ಹೇಳಕ್ಕಾಗಲ್ಲ, ನಮ್ ರಜತ್ ಅಣ್ಣ ಯಾವತ್ತೂ ತಗ್ಗೋ ಮಾತೇ ಇಲ್ಲ ಅವರು. ಅಂಡ್ ಲಾಸ್ಟ್ ಅಲ್ಲಿ Biggboss viewer ಏನಿರ್ತಾರೆ ಒಬ್ರಿಗೆ ಪ್ರಶ್ನೆನ ಕೇಳ್ಬೋದು. ಅದರಲ್ಲಿ ಭವ್ಯಾಗೆ ಕ್ವಶನ್ ಬರುತ್ತೆ, ದುರಹಂಕಾರ ನಿಮ್ಗೆ ಆ ಥರ ಏನೋ ಬರುತ್ತೆ. ಗುರು ಅಷ್ಟೆಲ್ಲ ನೀವು ಆನ್ಸರ್ ಮಾಡೋದ್ರ ಬದಲು ಸಿಂಪಲ್ ಆಗಿ ಹೇಳ್ಬೋದಿತ್ತು. ನಾನು ಅನ್ನೋದ್ರಲ್ಲಿ ಎರಡು ಅರ್ಥ ಇರುತ್ತೆ, ಅದು ಒಂದು ಸ್ವಾಭಿಮಾನಕ್ಕೆ, ಒಂದು ಅಹಂಕಾರಕ್ಕೆ. ಅದರಲ್ಲಿ ನಾನು ಅನ್ನೋದು ನಂದು ಸ್ವಾಭಿಮಾನದ ನಾನು ಅಂತ ಅವ್ರು ಹೇಳ್ಬೋದಿತ್ತು. ಅದಕ್ಕೆ ಬೇರೆ ಎಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟರು, that's fine. ಇದೆಲ್ಲದರ ಮಧ್ಯೆ ನಾವು ಇನ್ನೊಂದನ್ನು ಮರ್ತಿದೀವಿ ಅಂತಾನೆ ಹೇಳ್ಬೋದು. ಈ ವಾರದ ಕಿಚ್ಚನ ಚಪ್ಪಾಳೆ, ಕಿಚ್ಚನ ಚಪ್ಪಾಳೆ ಯಾರಿಗೂ ಸಿಕ್ಕಿಲ್ಲ ಈ ಬಾರಿ ಅಂತ ಅಂದ್ರೆ ಯಾರೂ ಆಟ ಸರಿ ಆಡಿಲ್ಲ, ಕಿಚ್ಚನ ಚಪ್ಪಾಳೆಗೆ ಯಾರೂ ಯೋಗ್ಯರಲ್ಲ. ಇನ್ನೊಂದು ವೈಲ್ಡ್ ಕಾರ್ಡ್ ಎಂಟ್ರಿ ತಗೊಂಡಿರುವಂತಹ ರಜತ್ಗೆ ಜಾಸ್ತಿ ವೋಟ್ಸ್ ಬಂದಿದೆ, ವಿನ್ನರ್ ಇವ್ರು ಆಗ್ಬೋದು ಅಂತ. ಆ್ಯಂಡ್ ಹನುಮಂತನಿಗೂ ಸಿಕ್ಕಿದೆ, ಇನ್ಯಾರಿಗೂ ಅಷ್ಟು ವೋಟ್ಸ್ ಬಂದಿಲ್ಲ ಅಂದ್ರೆ ಏನರ್ಥ? ನಾವು ಎಷ್ಟು ದಿನದಿಂದ ಎಲ್ಲಿಂದ ಆಟ ಆಡಿದೀವಿ Biggboss ಮನೇಲಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಏನ್ ಕಿತ್ತು ದಬಾಕಿದೀವಿ, ಏನ್ ಕಂಟೆಂಟ್ ಕೊಡ್ತಿದೀವಿ ಅನ್ನೋದೇ ಇಂಪಾರ್ಟೆಂಟ್. ಮನೆಯ ಅರ್ಧ ಜನರ ಒಪಿನಿಯನು ಹನುಮಂತನೇ ಈ ಒಂದು ಸೀಸನ್ನ ವಿನ್ನರ್ ಆಗ್ತಾನೆ ಅಂತ. ಹಾಗಾದ್ರೆ ಹನುಮಂತನೇ ಈ ಸೀಸನ್ನ ವಿನ್ನರ್ ಆದರೂ ಆಗಬಹುದು. ಇಷ್ಟ ಇವತ್ತಿನ ಎಪಿಸೋಡು ಜಾಸ್ತಿ ಫನ್ ಇತ್ತಂತಾನೆ ಹೇಳ್ಬೋದು. ಆ್ಯಂಡ್ ಇನ್ನೊಂದೇನಂತ ಅಂದ್ರೆ, ಇನ್ನು ಈ ನವಗ್ರಹಗಳ ಪೈಕಿ 3 ಕಂಟಕಗಳಿದೆ, ಅಂದ್ರೆ 3 ವಾರಗಳ ಕಂಟಕಗಳಿದೆ. ಈ ಕಂಟಕನ ನಿವಾರಣೆ ಮಾಡ್ಕೊಂಡು ಯಾರು ಫಿನಾಲೆ ಸ್ಟೇಜ್ಗೆ ಬರ್ತಾರೆ, ಯಾರು ಕಪ್ ಗೆಲ್ತಾರೆ, ಇದನ್ನ ನೋಡ್ಬೇಕಾಗಿದೆ. ಆ್ಯಂಡ್ ಈ ವಾರ ಹೇಗೆಲ್ಲ ಇರುತ್ತೆ, ಯಾರ್ಯಾರು ಏನೇನ್ ಮಾಡ್ತಾರೆ, ಅವ್ರು ಕೊಟ್ಟಿರುವಂತಹ ಅವರಿಗೆ ಸಿಕ್ಕಿರುವಂತಹ ಚಾನ್ಸ್ನ ಯೂಸ್ ಮಾಡ್ಕೊಳ್ತಾರ, ಮಿಸ್ಯೂಸ್ ಮಾಡ್ಕೊಳ್ತಾರ. ಈ 3 ವಾರಗಳು ಗೇಮ್ ಚೇಂಜರ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಇದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಅಂತ ಹೇಳ್ತಾ, thanks for watching my video. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ, thank you.